ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ನಾನು ನಮ್ಮ ಪಕ್ಕದೂರಂತಹ ಮೇಲಿನ ಜೀವನಹಳ್ಳಿಗೆ ಬಂದಿದ್ದೆ. ನಮ್ಮ ಸ್ನೇಹಿತರೊಬ್ರು ಇವತ್ತು ರಮೇಶ್ ಅಂತೇಳಿ ರೈತರು, ಇವರು ಒಳ್ಳೆ ವ್ಯವಸಾಯ ಮಾಡ್ತಾರೆ. ಮತ್ತೆ ಇವ್ರ ಹತ್ರ ಒಂದು ಎಮ್ಮೆಗಳಿದಾವೆ, ಒಂದು ಮೂರು ಎಮ್ಮೆಗಳಿದಾವೆ. ಆ ಎಮ್ಮೆ ತಳಿ ಬಗ್ಗೆ ಮತ್ತೆ ಎಮ್ಮೆ ಹಾಲಿನ ವಿಶೇಷತೆ ಬಗ್ಗೆ ಹೇಳ್ತೀನಿ, ಮತ್ತೆ ಅವ್ರು ವಿವರಿಸ್ತಾರೆ. ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ ಯಾವ ತರ ಅಂತೇಳಿ. ನೋಡಿ ರಮೇಶ್ ಅವರೇ, ನಮಸ್ಕಾರ.
ನಮಸ್ಕಾರ.
ನಿಮ್ದು ಯಾವ ಊರು ಅಂತಂದ್ರೆ ಮೇಲಿನ ಜುಗನಹಳ್ಳಿ.
ಮೇಲಿನ ಜುಗನಹಳ್ಳಿ.
ಮೇಲಿನ ಜುಗನಹಳ್ಳಿ. ಎಷ್ಟು ವರ್ಷದಿಂದ ಈ ತರ ವ್ಯವಸಾಯ ಮಾಡ್ತಾ ಇದೀರಾ ನೀವು?
ನಾವು ಹುಡ್ದಾಗಿಂದ ವ್ಯವಸಾಯನೇ.
ಹುಡ್ದಾಗಿಂದ ವ್ಯವಸಾಯನೇ. ಮತ್ತೆ ಇನ್ನೊಂದು, ಈ ಎಮ್ಮೆಗಳು ಯಾವ್ಯಾವ ಜಾತಿ ಅಂತ ಏನಾದ್ರು ಹೇಳ್ತೀರಾ?
ಹೇಳ್ತೀನಿ. ಇದು ನಾಟಿ ಕರ.
ಇದು ಅದು ನಾಟಿ ಸೀಮೆ, ನಾಟಿ ಎಮ್ಮೆ.
ನಾಟಿ ಎಮ್ಮೆ.
ನಾಟಿ ಎಮ್ಮೆ.
ಇದು ಆಂಧ್ರ ತಳಿ.
ಇದು ಆಂಧ್ರ ತಳಿ. ಆಂಧ್ರ ಸೀಮೆ ಎಮ್ಮೆ ಅಂತಾರೆ. ಹಾ ಹಾ ನೋಡಿ ಎಷ್ಟು ಲೀಟರ್ ಹಾಲು ಕೊಡುತ್ತಿದ್ದು?
ಸೀಮೆ ಎಮ್ಮೆ ಅಂತ. ಇದು 8ರಿಂದ 9 ಅಷ್ಟೇ.
8ರಿಂದ 9 ಅಷ್ಟೇ.
ಇದು ಅಂದ್ರೆ ಈ ನಾವು ಈ ಬಿಟ್ಬಿಡ್ತೀವಿ ಬೆಳಗ್ಗೆ ಬಂದು, ಸಾಯಂಕಾಲ ಇಟ್ಕೊಂಡು ಹೋಗ್ತೀವಿ.
ಮತ್ತೆ ಇದು ಮೇವು ಏನಾದ್ರು ಕೊಡ್ತೀರಾ? ಸಾಯಂಕಾಲ ಇಟ್ಕೊಂಡು ಹೊರ್ಟೋಗ್ತೀರಾ?
ಇವಾಗ
ಮತ್ತೆ ರಾತ್ರಿಗೆ ಏನಾದ್ರು ಮೇವೇನಾದ್ರು ಹಾಕ್ತೀರಾ?
ರಾತ್ರಿ 1:30 ಎತ್ಕೊಂಡೋಗಿ 3ಕ್ಕೂ ಹಾಕ್ಬಿಡ್ತೀನಿ.
3ಕ್ಕೂ ಹಾಕ್ಬಿಡ್ತೀರಾ. ಮತ್ತೆ ಇದು ನಾಟಿ ಎಮ್ಮೆ ಇದೆಷ್ಟು ಕೊಡ್ಬೋದು ಹಾಲು?
ಇದು 5ರಿಂದ 4 ಅಷ್ಟೇ.
5ರಿಂದ 4. ಇದು ಯಾವ ತಳಿ ಇದು?
ಇದು ನಾಟಿನ ಕರು, ಅದ್ರ ಕರು.
ಇದು ನಾಟಿನೇ. ಅದ್ರ ಮಗುನ ಅದು?
ಅದ್ರ ಮಗು ಇದು.
ಹಾ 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 ಅದಕ್ಕೆ ಎರಡು ಜೊತೆಗೆ ಒಟ್ಟಿಗೆ ನಿಂತವೆ, ಇದೊಂದು ಮಾತ್ರ ಸಪರೇಟ್ ಆಗಿ ನಿಂತದೆ. ನೋಡಿ ಯಾವ ತರ ಇದೆ ನೀವು ಹೇಳಿ ಸ್ನೇಹಿತರೆ. ಇದು ಇವತ್ತು ನಮ್ಮ ಜುಗನಹಳ್ಳಿ, ಮೇಲಿನ ಜುಗನಹಳ್ಳಿ ವ್ಯಾಪ್ತಿಯಲ್ಲಿರುವಂತ ಈ 3 ಎಮ್ಮೆಗಳು, ಇವು ಒಳ್ಳೆ ತಳಿಗಳು, ಇವು ಸೇಲ್ಗಿದಾವೆ ಅಂತ ಹೇಳ್ತಾ ಇದಾರೆ. ಮತ್ತೆ ಮಾರಾಟ ಕೊಡ್ತೀನಿ, ಯಾರಾದ್ರೂ ಅದನ್ನ ಕೊಡ್ತೀನಿ ಅಂತ ಹೇಳ್ತಾರೆ ರಮೇಶ್ ಅವರು. ಮತ್ತೆ ಇನ್ನೊಂದೇನಂತಂದ್ರೆ ಈ ಎಮ್ಮೆಗಳು ಆಂಧ್ರ ತಳಿದೊಂದೈತೆ, ಮಾಮೂಲಿ ನಾಟಿ ಎಮ್ಮೆಗಳು ಒಂದಿದಾವೆ, ಎರಡಿದಾವೆ. ಅದರಲ್ಲಿ ಒಂದು ಎಮ್ಮೆ ಮಾತ್ರ ಕೊಡೋದಿಲ್ಲ. ಇದು ಆಯ್ತು, ಇವೆರಡು ಕೊಡ್ತಾರಂತೆ. ಅದು ಅವ್ರ ಹತ್ರ ಕೇಳಿ ತಿಳ್ಕೊಂಡು. ಮತ್ತೆ ಇನ್ನೊಂದೇನಂದ್ರೆ ಅವ್ರದ್ದೊಂದು ನಂಬರ್ ಹಾಕ್ತೀನಿ ನಿಮ್ಗೆ, ಯಾರಾದ್ರೂ ಇದ್ರೆ ಬಂದ್ ಕೊಂಡ್ಕೊಂಡು ಹೋಗ್ಬೋದು.
ಇದು ಕಡ ಹಲ್ಲು, ಕಡೆ ಹಲ್ಲು.
ಕಡೆಯಲ್ಲು. ಹಾ ಹಾ ಇದು ನಾಲ್ಕಲ್ಲು, ಇದು ಕಡೆಯಲ್ಲು.
ಇದು ನಾಲ್ಕಲ್ಲು.
ಇದ್ರಲ್ಲಿ ಅಲ್ಲಿ ನೋಡ್ತಾರಾ?
ಇದು
ಹಾ ಹಾ ಇದು ನಾಲ್ಕಲ್ಲ?
ಇದು ಇದು ನಾಲ್ಕಲ್ಲು, ಅದು ಕಡೆ ಹಲ್ಲು, ಕಡೆ ಹಲ್ಲು, ಅದು ಎರಡಲ್ಲು.
ಅದು ಕಡೆಯಲ್ಲು. ಇದು ಎರಡಲ್ಲು. ಓಹೋ, ಎಮ್ಮೆಗಳಿಗೂ ಅಲ್ಲುಗಳು ನೋಡ್ತೀರ ಅಂತ ಲೆಕ್ಕಲ್ಗೆ.
ನೋಡಿ, ಇವು ಇಲ್ಲಾಂದ್ರೆ ವಯಸ್ಸಾಗಿರ್ತೈತೆ ಅಂತ ಅನ್ಕೊಂತಾರೆ.
ಹಾ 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 ವಯಸ್ಸಾಗಿರ್ತವೆ, ಅದಕ್ಕೆ ಕೊಂಡ್ಕೊಳ್ಳೋದಕ್ಕೆ ಜಾಸ್ತಿ ಕಷ್ಟನೇ.
ಇದು ಇನ್ನು ಫಸ್ಟ್ ಸೂಲ್, ಇದು ಮೊದಲನೇ ಸೂಲು, ಇದು ಮೂರನೇ ಸೂಲು ಇದು.
ಇದು ಮೊದಲನೇ ಸೂಲು ಇನ್ನು. ನಾಲ್ಕನೇ, ಇದು 3 ಸೂಲು ಆಗದೆ. ಹಾ ಹಾ ಅದಿನ್ನೂ ಸೂಲೇ ಇಲ್ಲ ಇನ್ನು.
ಅದು ಫಲ ಆಗೈತೆ.
ಅದು ಫಲ ಆಗೈತೆ, ಅದು ಕೊಡೋದಿಲ್ಲ. ಏನ್ ಫಲಕ್ಕೆಲ್ಲ ಯಾವ ತರ ಏನಾದ್ರು ಇಂಜೆಕ್ಷನ್ ಹಾಕ್ತೀರಾ ಹೆಂಗೆ?
ಕೊಡೋದಿಲ್ಲ, ಇಂಜೆಕ್ಷನ್ ಹಾಕ್ಸೋದು.
ಬರೀ 7 ಕೊಡಿಸ್ತೀರಾ? ಹಾ ಹಾ ಯಾರಾದ್ರೂ ಗೌರ್ಮೆಂಟ್ ಡಾಕ್ಟರ್ಗೋ ಇಲ್ಲ ಮಾಮೂಲಿ ಯಾರಾದ್ರೂ ಹಸು ಪಶು ವೈದ್ಯರಿಗೆ,
7. ಬರ್ತಾ ಇರ್ತಾರೆ, ಅವ್ರಿಗೆ ಕರೆದು 7.
ಪಶು ವೈದ್ಯರು ಕರ್ಸಿ 7 ಹಾಕ್ತೀರಾ? ಇಲ್ಲ ಅಂದ್ರೆ ಬರೀ ಎಮ್ಮೆಗಳು ಇಲ್ಲಿ ಓರಿಗಳು ಹುಡ್ಕೊಳಕ್ ಹೋಗೋದ್ ಆಗೋದಿಲ್ಲ.
ಇಲ್ಲ.
ಮತ್ತ ಇನ್ನೊಂದೇನಂತಂದ್ರೆ ಈ ಎಮ್ಮೆಗಳು ಜಾಸ್ತಿ ಕಡಿಮೆ.
ನಮ್ ಕಡೆ ಆಂಧ್ರ ಕಡೆ ಜಾಸ್ತಿ.
ನಮ್ ಕಡೆನೇ ಜಾಸ್ತಿ ಕಡಿಮೆ. ಆಂಧ್ರ ಕಡೆ ಜಾಸ್ತಿ. ಆಂಧ್ರದಲ್ಲಿ ಜಾಸ್ತಿ. ನಮ್ ಕಡೆ ಎಮ್ಮೆನೆ ಅನ್ನೋದೇ ನಾನು ನೋಡಿಲ್ಲ, ಜಾಸ್ತಿ ಕಡಿಮೆ ಆಗ್ತಾ ಇದಾವೆ. ಮೊದ್ಲು ನಮ್ಮೂರೆಲ್ಲ ಸಾಕ್ತಾ ಇದ್ರು, ಇವಾಗ ನಮ್ಮೂರಲ್ಲೂ ಸಾಕೋರು ಯಾರು ಇಲ್ಲ. ಎಮ್ಮೆ ಅನ್ನೋದೇ ಘಾಸಿ. ಇನ್ನೊಂದೇನಂತಂದ್ರೆ ಇವತ್ತು ನೀವ್ ಹೇಳ್ತಾ ಇದ್ದೀರಾ, ನಿಮ್ ನಂಬರ್ ಹೇಳಿ ಒಂದ್ಸರಿ.
9113849374.
ನೋಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಯಾರಾದ್ರೂ ಎಮ್ಮೆ ಬೇಕಾಗಿರೋ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಈ ನಂಬರ್ ಓನರ್ ಅವ್ರದ್ದು ರಮೇಶ್ ಅಂತೇಳಿ. ಅವ್ರ ರಮೇಶ್ ಅವ್ರ ಹತ್ರ ಈ ಎಮ್ಮೆಗಳ ಬಗ್ಗೆ ಮಾಹಿತಿ ತಿಳ್ಕೊಂಡು ನೀವು ಕೊಂಡ್ಕೊಂಡು ಹೋಗ್ಬೋದು. ಅವ್ರು ಮಾತಾಡೋದು ಎಲ್ಲ ನಿಮ್ಗೆ ಸಂಬಂಧಪಟ್ಟಿದ್ದು, ನನಗೆ ಇದಕ್ಕೂ ಅದು ಯಾವ್ದಕ್ಕೂ ಸಂಬಂಧ ಇಲ್ಲ. ದಯವಿಟ್ಟು ಯಾರಾದ್ರೂ ಇದ್ರೆ ಬಂದು ಕೊಂಡ್ಕೊಂಡು ಹೋಗ್ಬೋದು. ನೋಡಿ, ಎಮ್ಮೆಗಳು ಈ ತರ ಇದಾವೆ ನೋಡ್ಕೊಳ್ಳಿ. ಇದು ಆಂಧ್ರ ಸೀಮೆ ಎಮ್ಮೆ ಆಯ್ತಾ? ಮತ್ತೆ ಇದು ನಮ್ಮ ನಾಟಿ ಎಮ್ಮೆ. ನೋಡಿ, ಇವೆರಡು ಕೊಡ್ತಾರೆ. ಆ ಚಿಕ್ಕದು ಫಲ ಆಗಿರೋದು ಕೊಡೋದಿಲ್ಲ ಆಯ್ತಾ? ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಸಂಪರ್ಕಿಸಿ ತಗೊಂಡೋಗ್ಬೋದು.
8-8 ತಿಂಗಳಲ್ಲವೆ.
ಹಾ, ನೋಡಿ, ಎರಡು 8-8 ತಿಂಗಳಲ್ಲಿ ಅವಂತೆ ಫಲ ಆಗಿ. ಯಾವ್ದು ಫಲ ಆಗಿರೋದು?
ಎರಡು.
ಅವೆರಡು.
ಕೂಡ.
ಹಾ, ಎರಡು 8-8 ತಿಂಗಳು ಫಲ ಆಗಿದೆ.
8-8 ತಿಂಗಳು.
ಯಾರಾದ್ರೂ ಬೇಕಾಗಿರೋ ಇದ್ರೆ ಬಂದು ಕೊಂಡ್ಕೊಂಡು ಹೋಗ್ಬೋದು. ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಹೇಳಿದೀನಿ, ಇನ್ನೊಂದ್ಸರಿ ಹೇಳ್ಬಿಡಿ ನಂಬರ್.
911 38 49 374.
911 38 49 374. ಯಾರಾದ್ರೂ ಇದ್ರೆ ಬಂದು ಸಂಪರ್ಕಿಸಿ, ದಯವಿಟ್ಟು ತಗೊಂಡು ಹೋಗ್ಬೋದು ಅಂತ ತಿಳಿಸ್ತಾ, ನಿಮ್ಗೊಂದು ಇವತ್ತು ನಮ್ಗೆ ಈ ಮಾಹಿತಿ ತಿಳಿಸಿದ್ದಕ್ಕೆ ನಮ್ಮ ರಮೇಶ್ ಅವ್ರಿಗೆ ತುಂಬಾ ಧನ್ಯವಾದಗಳು ತಿಳಿಸ್ತಾ, ಧನ್ಯವಾದಗಳು ರಮೇಶ್ ಅವರೇ.
Thanks.